ಹೆಂಗ್ರಿ ಬಿಟ್ರಿ ನೀವು?
ಬಾ ಬಾ.
ಅರ್ಥ ಆಯ್ತಾ? ಒಕ್ಕ ಏನ್ ಸಂವಿಧಾನನಾ? ಸಂವಿಧಾನನಾ? ಅರ್ಥ ಆಯ್ತಾ?
ಟೂ ತೌಸಂಡ್ ತರ್ಟೀನ್ ಅಲ್ಲಿ ಏನು ಕೆ ಸಿ ಆರ್ಡರ್ ಆಗಿದೆ, ಆರ್ ಡಿ ಸಿ ಎಲ್ ಕೂಡ ಅದೇ ಎಂಟ್ರಿ ಇದೆ ಸರ್.
ಏ
ಫಕೀರಿ ನಾಮ್ ಅಂತ ಇದೆ.
ಇರಪ್ಪ,
ಅಪ್ಪ, ಒಬ್ಬರಿಗೆ ಉತ್ತರ ಕೊಡ್ಬೇಕ್ರಿ ಸರ್, ಅವ್ರಿಗೆ
ಏ ತಹಸೀಲ್ದಾರ್ರೆ, ನಾನ್ ಮಾತಾಡ್ತೀನಿ, ನಾನು ಮಾತಾಡಿ. ರೈಸ್ ಗೀಸ್ ಹಾಕೋಬೇಡಿ.
ಸರ್, ರೈಸ್ ಅಲ್ಲ ಸರ್, ನಾಲ್ಕು ಜನಕ್ಕೆ ಉತ್ತರ ಹೆಂಗ್ ಕೊಡೋದು?
ನೀವು ದುಡ್ಡ ಕಾಸ ಕೊಟ್ಟು ಇಲ್ಲಿ ಬಂದಿರ್ತೀರಿ.
ಸರ್, ನೀವು ಸರ್ ಅದೆಲ್ಲ ಹೇಳಕ್ ಈಗ ನೀವು ಇರಪ್ಪ, ಈಗ ಅವ್ರು ಕೇಳಿದಾಗ ಒಬ್ರಿಗೆ ಉತ್ತರ ಕೊಡ್ತೀನಿ ರೀ ನಾನು, ಎಲ್ರಿಗೂ ಒಂದೇ ಸಲ ಕೊಡಕ್ಕಾಗಲ್ಲ.
ಒಂದ್ ನಿಮಿಷ ಇಲ್ಲಿ ನೀವು ಕೋರ್ಟ್ಗೆ ಹೋಗಿದ್ರ ಮತ್ತೆ?
ಗೌರ್ಮೆಂಟ್ ಇಂಜೆಕ್ಷನ್ ಆಗ್ಬಿಟ್ಟು ಅಂದ್ರೆ tribunal is equal to civil court.
ಏ, ನೀನ್ ಹೆಂಗ ಸಿವಿಲ್ ಕೋರ್ಟ್ ವಕ್ನ ಹೇಳ್ತೀಯ ನೀನು? ನೀನ್ ಹೆಂಗ್ ಹೇಳ್ತೀಯ ನೀನು? ನೀನ್ ಹೆಂಗ್ ಹೇಳ್ತೀಯ? ನೀನ್ ಹೆಂಗ್ ಹೇಳ್ತೀಯ ಸಿವಿಲ್ ಕೋರ್ಟ್ ಅಂತ? ಅವ್ರು ಬಂದ್ಬಿಟ್ಟು ಇದನ್ನ ನೋಡ್ಬಿಟ್ಟಿದ್ದಲ್ಲ ನಂದು ಅಂತ ಹೇಳ್ಬಿಟ್ರೆ ಏನು ಅವ್ರು ಸಿವಿಲ್ ಕೋರ್ಟ್ ಸಂವಿಧಾನದಡಿಯಲ್ಲಿ ಬಂದಿದೆ. ನೀ ತಹಸೀಲ್ದಾರ್ ಏನ್ ಬೇಕು, ಎ ಸಿ ಏನ್ ಬೇಕು, ಡಿ ಸಿ ಏನ್ ಬೇಕು, ಏನಂತ ಹೇಳ್ಕೊಂಡಿದ್ದೀನಿ? ನೀನೇನು ಅವ್ರನ್ನ ಸಮರ್ಥಿಸ್ಕೊಳಕ್ ಬಂದಿದ್ಯಾ ನೀನು?
ಇಲ್ಲ ಸರ್.
ಅರ್ಥ ಆಯ್ತಾ? ಕೋರ್ಟ್ ಅಲ್ಲಿ ನೀನೇ ಹೇಳ್ದಲ್ಲ ಇಂಜೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು.
ಸರ್, ಇವ್ರಿಗೆ ಕೊಟ್ರೆ ಸರ್, ಇವ್ರ ಮೇಲೆ ಕೊಟ್ಟಿರೋಂಥದ್ದು.
ಅರ್ಥ ಆಯ್ತಾ? ಆಯ್ತು, ಅದು ಕೋರ್ಟ್ ಅಲ್ಲಿ ಡಿಸೈಡ್ ಆಗೋರ್ಗು ಯಾರ್ದು ಕಾಂಪೌಂಡ್ ಇರ್ಕೊಡ್ದಿಲ್ಲ. ಇದು ಯಾರು ಯಾರು ಹಾಕಿದ್ರು? ಫಕೀರ್ ಹಾಕಿದ್ನಾ? ಅಶ್ವಥ್ ಕಟ್ಟೆ ಫಕೀರ್ ಸಾಬ್ ಕಟ್ಟಿದ್ನಾ? ಫಕೀರಿ ನಮ್ ಕಟ್ಟಿದ್ರ? ಯಾರು ಕಟ್ಟಿದ್ರು? ಸ್ವಲ್ಪ ಹಿಂದೆ ಇದು ಗುಂಡಳ್ಳಿ ರಾಮಯ್ಯನವರು ಇವ್ರ ಹತ್ರ ಪರ್ಚೇಸ್ ಮಾಡಿದ್ರು, ಸತ್ತಾರ್ ಸಾಬ್ ಹತ್ರ. ಸತ್ತಾರ್ ಸಾಬ್ ಅವ್ರ ಹತ್ರ. ಗುಂಡಳ್ಳಿ ರಾಮಯ್ಯನ ಯಾರು ಕೊಟ್ರು?
ಮಕ್ಕಳಿಗೆ, ಇವಾಗ ಮಕ್ಕಳಿಗೆ.
ಮಕ್ಕಳಿಗೆ. ಇದೆಲ್ಲ
ಬ್ರದರ್.
ಒಂದ್ ನಿಮಿಷ.
ಅಲ್ಲಿದ್ದಾರೆ ನೋಡಿ.
ಎ ಸಿ ಸಾಹೇಬ್ರು ಬಂದ ನೋಡಿ ಸರ್.
ಮಾತಾಡ್ತೀನಿ. ಬರ್ರಿ, ತಹಸೀಲ್ದಾರ್ ಯಾರು? ಯಾರು? ಎ ಸಿ ಯಾರು? ಎಲ್ಲ ಕಂಪೌಂಡ್
ಸರ್, ಈಗ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ ಸರ್ ಅದು.
ಹೈಕೋರ್ಟ್
ಹೈಕೋರ್ಟ್ ಇದು ಹಿಂದೆ ಆಗಿರೋಂಥದ್ದು, ಈಗ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಕೂಡ ಇದೆ. ಆಸ್ ಆಫ್ now ಇವತ್ತಾಗಿರೋಂಥದ್ದಲ್ಲ. ಏಯ್ಟಿ ಫೈವ್
ಎಷ್ಟು ದಿನ ಆಗಿದೆ ಇದು ಕಾಂಪೌಂಡ್ ಹಾಕಿ? ರೈತ
ಪೆಂಡಿಂಗ್ ಇದೆ, ಪೆಂಡಿಂಗ್
ಹೆಂಗಪ್ಪ?
ಟ್ರಿಬ್ಯುನಲ್ ಅಲ್ಲಿ ಇವ್ರಿಗೆ ಅನುಕೂಲ ಆಗಿದ್ದಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ ಸರ್. ಟ್ರಿಬ್ಯುನಲ್ ಆಗಿದೆ, ಟ್ರಿಬ್ಯುನಲ್ ಆಗಿದೆ. ಯಾರಿಗೆ? ವಕ್ಫ್ ಮಂಡಳಿ.
ಸರ್, ವಕ್ಫ್ ಮಂಡಳಿಯಲ್ಲಿ ಎಂಬತ್ತೊಂದು ಎಂಬತ್ತೆರಡರಲ್ಲಿ ರಿಜೆಕ್ಟ್ ಆಗಿದೆಯಲ್ಲ ಇಬ್ಬರಿಗೂ, ಅದಂಗ್ ಮಾಡೋದು ಮತ್ತೆ?
ಈಗ ಎರಡ್ ಸಾವಿರದ ಹದಿನಾರದ್ದು ನಿಮಗೆ ತಗೊಂತೀರಾ, ಎಂಬತ್ತೊಂದು ತಗೊಳಕ್ಕಾಗಲ್ಲ.
ಅಲ್ಲ, ಎಂಬತ್ತೆರಡರಲ್ಲೇ ರಿಜೆಕ್ಟ್ ಆಗಿದೆಯಲ್ಲ, ಏನದು? ಅದು ಆ ವಿಚಾರ ಮಾತಾಡೋದೇ ಇಲ್ವಾ?
ಸೌಂಡ್ ಸೌಂಡ್ ಕಮ್ಮಿ ಏನ್ ಟ್ರಾನ್ಸ್ಫರ್ ಮಾಡಿ.
ಓಕೆ.
ಸರ್.
ಕಾಂಪೌಂಡ್ ಹಾಕಕ ಯಾವ ಹೆಂಗ್ರಿ ಬಿಟ್ರಿ ನೀವು?
ಟ್ರಿಬ್ಯುನಲ್
ಅರ್ಥ ಆಯ್ತಾ? ವಕ್ಫ್ ಏನ್ ಸಂವಿಧಾನನಾ?
ಸರ್, ಈಗ ಟ್ರಿಬ್ಯುನಲ್ ಸರ್, ನೆಕ್ಸ್ಟ್ ಹೈಕೋರ್ಟ್ ಹೋಗುತ್ತೆ ಸರ್.
ಸಂವಿಧಾನನಾ? ಅರ್ಥ ಆಯ್ತಾ? ಫಕೀರಿ ನಾಮ್ತಿ ಇದ್ರಿಂದ
ಸಿದ್ದರಾಮಯ್ಯ ಅವರು ಅದನ್ನೆಲ್ಲ ವಾಪಸ್ ತಗೋಬೇಕು ಅಂತ ಹೇಳಿದಾರಲ್ಲ ಈಗ ಮೊನ್ನೆ.
ಹೆಂಗ್ ಮಾಡಿದ್ರು? ಮತ್ತೆ ಬೇಜವಾಬ್ದಾರಿ ಆನ್ಸರ್ ಕೊಡ್ತೀರಿ ನೀವು.
ಇವಾಗಲ್ಲ ಸರ್ ಆಗಿರೋದು, ಹಿಂದೆ.
ಈ ಸಮಾಧಿ ಏನ್ರಿ? ಯಾರು ರಾಮಾಯಣ ಸಮಾಧಿ ಇದೆ, ಇವ್ರದ್ದು ಇದೆ, ಎಲ್ಲ ಇದೆ. ಇದು ಯಾವಾಗ ನೀನು ನಾನು ಹುಟ್ಟಿದ ನೂರು ವರ್ಷದ್ದು ಇದು ಇದು
ಇಟ್ಕೊಂಡು ಇವೆಲ್ಲ ಮಾಡ್ಕೊಂಡು
ಹೆಂಗ್ ಹೇಳಪ್ಪ?
ಗುರ್ನಳ್ಳಿ ರಾಮಯ್ಯನವ್ರು ತಗೊಂಡಿದ್ರು.
ಅರ್ಥ ಆಯ್ತು ಆಯ್ತು. ಇವಾಗ ಕೋರ್ಟಲ್ಲಿ ಇದೆಯಲ್ವಾ, ಫೆನ್ಸಿಂಗ್ ಯಾಕೆ ಹಾಕಿದ್ರು?
ಸರ್, ವಕ್ಫ್ ಬೋರ್ಡ್ ಟ್ರಿಬ್ಯುನಲ್.
ಏ, ವಕ್ಫ್ ಬೋರ್ಡ್ ಏನ್ರಿ? ವಕ್ಫ್ ಬೋರ್ಡ್ ಏನು?
ಟ್ರಿಬ್ಯುನಲ್.
ವಕ್ಫ್ ಬೋರ್ಡ್.
ಟ್ರಿಬ್ಯುನಲ್ ಸರ್ ಅದು.
ಹೌದು, ಅವ್ರು ಬಂದು ಸಿಕ್ಕಿದ್ದಕ್ಕೆಲ್ಲ ಕಾಂಪೌಂಡ್ ಹಾಕಿದ್ರೆ ಸಮಾಧಿಗಳು ಸೇರಿಸಿ ನಮ್ಮ ತಾಯಿ ರಾಮಾಯಣ ರಾಮಾಯಣಕ್ಕೆ ಸೇರಿದಾರೇನ್ರಿ?
ಡಿ ಸಿ ಅವ್ರು ಮಾಡಿದ್ರು.
ರಾಮಾಯಣ ಮಗನ ವಕ್ಫ್ ಬೋರ್ಡ್ ಚೇರ್ಮನ್.
ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಅವ್ರು ಬರ್ಕೋತಾರ್ರಿ.
ಏ, ರಾಮಾಯಣ ಮಗನೇನಪ್ಪ ವಕ್ಫ್ ಬೋರ್ಡ್?
ಈಗ ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಅವ್ರು ಇಟ್ಕೊಂಡು ಅವ್ರು ಮಾಡ್ಕೊಂಡು ದೇಶ ಹೆಂಗಾಗಿರೋದು?
ನಿಮಿಷ ಮುನಿರಾಜು.
Sir, A C A C ಒಂದು ನಿಮಿಷ, ಎ ಸಿಯಲ್ಲಿ ಟೂ ತೌಸಂಡ್ ಫೋರ್ಟೀನಲ್ಲಿ ಟೂ ತೌಸಂಡ್ ತರ್ಟೀನಲ್ಲಿ ಆರ್ಡರ್ ಆಗಿದೆ. ಅದ್ರ ಮೇಲೆ ಡಿ ಸಿ ವಜಾವಾಗಿದೆ. ಅದ್ರ ಮೇಲೆ ಮತ್ತೆ ಪಟ್ ವಕ್ಫ್ ಎಲ್ಲೂ ಕೂಡ ಈಗ ಎ ಸಿ, ಡಿ ಸಿ ಅಥವಾ ಟ್ರಿಬ್ಯುನಲ್, ಬರೀ ಒಂದು ಟ್ರಿಬ್ಯುನಲ್ ಇಂದ ಆಗಿದ್ರೆ ಅದೊಂದು ಸರ್. ಇವಾಗ ನಾವು ಆರ್ ಟಿ ಸಿಯಲ್ಲಿ ನೀವೇನು ಎಂಟ್ರೀಸ್ ನೋಡ್ತಾ ಇದ್ದೀರಾ, ಅದು ಕೂಡ ಅಷ್ಟೇ. Two thousand thirteen A C order ಮಾಡಿರೋದನ್ನು standing order sir.
ಮತ್ತೆ ಇದ್ರಲ್ಲಿ ನೀವು ಲಿಸ್ಟ್ ಕೊಟ್ಟಿದ್ರಲ್ಲ, ಇದ್ರಲ್ಲಿ ಇಲ್ಲ, ಅದು ಯಾಕೆ ಸರ್?
ಯಾವ್ದು ಸರ್? ಸರ್, ಇದು ಬೇರೆ ವಿಚಾರ ಸರ್, ಇದು ಇದು ಬೇರೆ ವಿಚಾರ. ಇದು
ಇದು ವಕ್ಫ್ಲಿ ಏನು ಗೆಜೆಟ್ ಇದು ಮಾಡಿದ್ರು, ಆ ಗೆಜೆಟ್
ಸರ್, ಗೆಜೆಟ್ಗೆ ಇದಕ್ಕೆ ಸಂಬಂಧ ಇಲ್ಲ ಸರ್, ಗೆಜೆಟ್ಗೆ ಇದಕ್ಕೆ ಸಂಬಂಧ ಇಲ್ಲ.
ಇಷ್ಟು ಜಮೀನು ಈ ತರ ಈ ತರ ಇದೆ ಅಂತ ಕೊಟ್ಟಿದ್ರಲ್ಲ ನೀವು. ಈ ಸರ್ವೆ ನಂಬರ್ ಇಲ್ವಲ್ಲ ಇದು?
ಎಲ್ಲಿ ಎಲ್ಲಿ ಕೊಟ್ಟಿದ್ದೀವಿ ಸರ್?
ಏ, ಒಂದ್ ನಿಮಿಷ ಹೇಳ್ತೀನಿ.
ಸರ್, ಈಗ ವಕ್ಫ್ ಟ್ರಿಬ್ಯುನಲ್ ಬೇರೆ, ಇದು ಬೇರೆ ಸರ್.
ಒಂದ್ ನಿಮಿಷ.
ಸರ್, ಇದು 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 ಕೇಸ್ ಕಂಪ್ಲೀಟ್ ಆಗಿ ಇನಾಮ್ ಲ್ಯಾಂಡ್ ಇಂದ ಸ್ಟಾರ್ಟ್ ಆಗಿ ಬಂದಿರುವಂತದ್ದು. ಟೂ ತೌಸಂಡ್ ತರ್ಟೀನ್ ಅಲ್ಲಿ ಏನ್ ಎ ಸಿ ಆರ್ಡರ್ ಆಗಿದೆ, ಆರ್ ಟಿ ಸಿ ಎಲ್ ಕೂಡ ಅದೇ ಎಂಟ್ರಿ ಇದೆ ಸರ್.
ಏನಿಲ್ಲ ಏನಿಲ್ಲ
ಪಿಟಿಷನ್. ಫಕೀರ್ ಇನಾಮ್ ಅಂತ ಇದೆ.
ಸರ್.
ರೀ ಅಪ್ಪ, ಒಬ್ಬರಿಗೆ ಉತ್ತರ ಕೊಡ್ಬೇಕ್ರಿ ಸರ್, ಅವ್ರಿಗೆ ಹೇಳ್ತಾರೆ ಸರ್.
ಏ ಏ, ತಹಸೀಲ್ದಾರ್ರೆ, ನಾನ್ ಮಾತಾಡ್ತೀನಿ, ನಾನ್ ಮಾತಾಡಿ. ರೈಸ್ ಗೀಸ್ ಹಾಕಕ್ ನೀವು ದುಡ್ಡ ಕಾಸ ಕೊಟ್ಟು ಇಲ್ಲಿ ಬಂದಿರ್ತೀರಿ.
ಸರ್, ರೈಸ್ ಅಲ್ಲ ಸರ್, ನಾಲ್ಕು ಜನಕ್ಕೆ ಉತ್ತರ ಹೆಂಗ್ ಕೊಡೋದು? ಸರ್, ನೀವು ಸರ್, ಅದೆಲ್ಲ ಹೇಳಕ್ ಆಗಲ್ಲ ಸರ್, ಈಗ ನೀವು-
ಒಂದ್ ನಿಮಿಷ. ಇಲ್ಲಿ ಹಿಂದೂಗಳು ಸ್ಮಶಾನ ಇಟ್ಕೊಂಡು ಎಲ್ಲ ಇಟ್ಕೊಂಡು ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲೇ ಏನು ಸತ್ತಾರ್ ಸಾಬನ್ನ ರಾಮಾಯಣ್ ಮಾರಿದ್ದಾರೆ.
ಅವ್ರಿಗೆ ಇನಾಮ್ತಿ.
ಮಾರಿದಾದ್ಮೇಲೆ ಏನು
ಸರ್, ಈಗ ನಾವು
ಇನ್ಸ್ಪೆಕ್ಷನ್.
ಅರ್ಥ ಆಯ್ತಾ? ಒಬ್ಬೊಬ್ರಿಗಂದ್ರೆ ತಾಲೂಕ್ ದಂಡಾಧಿಕಾರಿ ಎಲ್ಲಾರ್ಗೂ ಆನ್ಸರ್ ಕೊಡ್ಬೇಕು ನೀನು.
ಸರ್, ಕೊಡ್ತಾ ಇದೀನಿ ಸರ್, ಒಬ್ಬೊಬ್ರಿಗೆ ಕೊಡ್ತೀನಿ.
ಅರ್ಥ ಆಯ್ತಾ? ಟೆನ್ಷನ್ ಏನ್ ತಗೊಳಕ್ ಏನ್ ಹೋಗ್ಬೇಡ ನೀನು.
ಟೆನ್ಷನ್ ಏನ್ ತಗೊಂಡ್ ಟೆನ್ಷನ್ ಏನ್ ತಗೊಂಡ್ ಇರಪ್ಪ, ಈಗ ಅವ್ರು ಕೇಳ್ತಾ ಇದಾರೆ, ಒಬ್ರಿಗೆ ಉತ್ತರ ಕೊಡ್ತೀನಿ ರೀ ನಾನು.
ಟೆನ್ಷನ್ ಏನ್ ತಗೊಳಕ್ ಹೋಗ್ಬೇಡ.
ಎಲ್ರಿಗೂ ಒಂದೇ ಸಲ ಕೊಡಕ್ಕಾಗಲ್ಲ.
ನೀವು ಕೋರ್ಟ್ಗೆ ಹೋಗಿದ್ರ ಮೊದಲೇ? ಹೈಕೋರ್ಟ್ ಅಲ್ಲಿ ಇದ್ಕೊಂಡು ನೀವು
ಕಾಂಪೌಂಡ್ ತೆಗ್ದಾಕಿ ರೀ, ಕಾಂಪೌಂಡ್ ತೆಗೀರಿ. ಕೋರ್ಟ್ ಅಲ್ಲಿ ಯಾರ ಕಡೆ ಆಗುತ್ತೋ ಏನಾಗುತ್ತೋ ಆಮೇಲೆ ನೋಡ್ಕೊಳ್ಳೋಣ. ವಕ್ಫ್ ಟ್ರಿಬ್ಯುನಲ್ ಏನ್ರಿ? ಸಂವಿಧಾನ ಸಂವಿಧಾನ ಏನ್ರಿ?
ಒಂದೇ ಒಂದೇ ಒಂದು ಹತ್ರ ಅಂದ್ರೆ ಎ ಸಿ ಹತ್ರ ಆಯ್ತು ಅಂದ್ರೆ ಡಿ ಸಿ ಹತ್ರ
ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಒಕ್ಕ ಅಂತ ಮಾಡ್ಕೊಟ್ಬಿಟ್ರೆ ಏನು?
ವಜಾ ಆಗಿರೋದು ಸರ್.
ಎ ಸಿ ಅಲ್ಲಿ ಯಾರ್ಗಾಯ್ತು?
ಎಲ್ಲಿ ತೊಗ್ಲಕ್ ದರ್ಬಾರ್ ಮಾಡ್ತೀರಾ ನೀವು ಚಿಂತಾಮಣಿಗೆ ಬಂದು?
ಸಿವಿಲ್ ಕೋರ್ಟ್.
ರೇ, ತೊಗ್ಲಕ್ ದರ್ಬಾರ್ ಮಾಡ್ತೀರಾ ರೀ? ನರಸಿಂಹಸ್ವಾಮಿ
ನಾವ್ ಯಾರಿಗೂ ಮಂಜೂರಿನೇ ಮಾಡಿಲ್ಲ.
ಎ ಸಿ ಅವರೇ
ಮಂಜೂರಿನೇ ಮಾಡಿಲ್ಲ.
ಎರಡ್ ಸಾವಿರದ ಹದಿಮೂರರಲ್ಲಿ ಯಾವಾಗ ಹಿಂದೆ ಏನ್ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಆಗಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆದೇಶ ಆಗಿದೆ. ಈಗ ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ. ಕೋರ್ಟ್ ಅಲ್ಲಿಂದ ಏನ್ ಇತ್ಯರ್ಥ
ಕರೆಕ್ಟ್ ತಾನೆ?
ನೀವೇ ನಿಂತ್ಕೊಂಡು ಹಾಕ್ಸಿದ್ರಾ?
ಸಿವಿಲ್
ನೀವೇ ನಿಂತ್ಕೊಂಡು ಹಾಕ್ಸಿದ್ರಾ?
ಸರ್, ಯಾಕೆ ಸರ್ ನಾವು ನಿಲ್ಸ್ಕೊಂಡು ಹಾಕ್ತೀವಿ ಪ್ರೈವೇಟ್ ಗೆ?
ಸರ್, ಈಗ ನಾವು ನಾವು ಇಷ್ಟೇ ಸರ್ ಹೇಳೋದು, ಕೋರ್ಟ್ ಅಲ್ಲಿ ಇದೆ.
ಸರ್, ಈಗ ಕೋರ್ಟ್ ಹೋಗಿದೆ ತಾನೆ? ಕೋರ್ಟ್ ಅಲ್ಲಿ ಇದ್ದಾಗ ಟ್ರಿಬ್ಯುನಲ್ ಅಲ್ಲಿ ಆಯ್ತು, ಟ್ರಿಬ್ಯುನಲ್ ಆಗಿದೆ ತಾನೆ?
ವಕ್ಫ್ ಟ್ರಿಬ್ಯುನಲ್ ಆಯ್ತಪ್ಪ.
ಅದು ಹೈಕೋರ್ಟ್ ಅಲ್ಲಿ ಅವ್ರ ಪರವಾಗಿ ಆಗೋವರೆಗೂ ಸುಪ್ರೀಂ ಕೋರ್ಟ್ ಇಲ್ವಾ?
ವಕ್ಫ್ ಟ್ರಿಬ್ಯುನಲ್ ಇಂದ ಬಂದು-
ಹೈಕೋರ್ಟ್ ಒಂದೇ, ಅದೊಂದೇ ದೊಡ್ಡದೇನ್ರಿ? ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಅದ್ರಲ್ಲೇನಿದೆ, ರೈತರ ಪರವಾಗಿ ಹೋಗ್ತಾರೆ.
ಒಂದ್ ನಿಮಿಷ ಮುನಿರಾಜು ಇರ್ರಿ. ಏ, ಒಂದ್ ನಿಮಿಷ ಒಂದ್ ನಿಮಿಷ ಇದ್ರ ಸಂಬಂಧಪಟ್ಟಂಗೆ ಮಾತಾಡ್ತೀನಿ ನಾನು. ನಿಮ್ಗೆ ಹೇಳೋದಿಷ್ಟೇ, ಸುತ್ತಿ ಬಳಸಿ ಎಲ್ಲರೂ ಮಾತಾಡ್ಕೊಬಿಡಿ. ನಾನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಸಿವಿಲ್ ಸಿವಿಲ್ ಕೋರ್ಟ್ ಅಲ್ಲಿ ಪರ್ಮನೆಂಟ್ ಇಂಜೆಕ್ಷನ್ ಆಗ್ಬಿಟ್ಟು, ಅಂದ್ರೆ tribunal is equal to civil court.
ಏ, ನೀನ್ ಹೆಂಗ ಸಿವಿಲ್ ಕೋರ್ಟ್ ವಕ್ನ ಹೇಳ್ತೀಯ ನೀನು? ನೀನ್ ಹೆಂಗ್ ಹೇಳ್ತೀಯ ನೀನು? ನೀನ್ ಹೆಂಗ್ ಹೇಳ್ತೀಯ? ನೀನ್ ಹೆಂಗ್ ಹೇಳ್ತೀಯ ಸಿವಿಲ್ ಕೋರ್ಟ್ ಅಂತ? ಅವ್ರು ಬಂದ್ಬಿಟ್ಟು ಇದನ್ನ ನೋಡ್ಬಿಟ್ಟಿದ್ದಲ್ಲ ನಂದು ಅಂತ ಹೇಳ್ಬಿಟ್ರೆ ಏನು ಅವ್ರು ಸಿವಿಲ್ ಕೋರ್ಟ್ ಸಂವಿಧಾನದಡಿಯಲ್ಲಿ ಬಂದಿದೆ.
ಸರ್, ಈಗ
ಯಾಕ್ ಬೇಕು? ಜಡ್ಜ್ ಆಗ್ಬೇಕು, ಲಾಯರ್ ಆಗ್ಬೇಕು.
ನೀನ್ ತಹಸೀಲ್ದಾರ್ ಏನ್ ಬೇಕು, ಎ ಸಿ ಏನ್ ಬೇಕು, ಡಿ ಸಿ ಏನ್ ಬೇಕು? ಏನಂತ ಹೇಳ್ಕೊಂಡಿದ್ದೀನಿ? ನೀನೇನು ಅವ್ರನ್ನ ಸಮರ್ಥಿಸ್ಕೊಳಕ್ ಬಂದಿದ್ದೀಯ ನೀನು?
ಇಲ್ಲ ಸರ್.
ಅರ್ಥ ಆಯ್ತಾ?
ಇಲ್ಲ
ಕೋರ್ಟ್ ಅಲ್ಲಿ ನೀನೇ ಹೇಳ್ದಲ್ಲ ಇಂಜೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು.
ಸರ್, ಇವ್ರಿಗೆ ಕೊಟ್ರ ಸರ್, ಇವ್ರ ಮೇಲೆ ಕೊಟ್ರಂತದ್ದು.
ಅರ್ಥ ಆಯ್ತಾ? ಆಯ್ತು, ಅದು ಕೋರ್ಟ್ ಅಲ್ಲಿ ಡಿಸೈಡ್ ಆಗೋರ್ಗು ಯಾರ್ದು ಕಾಂಪೌಂಡ್ ಇರ್ಕುಡ್ದಿಲ್ಲ. ಇದು ಯಾರು ಯಾರು ಹಾಕಿದ್ರು? ಫಕೀರ್ ಹಾಕಿದ್ನಾ? ಅಶ್ವಥ್ ಕಟ್ಟೆ ಫಕೀರ್ ಸಾಬ್ ಕಟ್ಟಿದ್ನಾ? ಫಕೀರಿ ನಮ್ತೇನು ಕಟ್ಟಿದ್ರ? ಯಾರು ಕಟ್ಟಿದ್ರ ಹೇಳ್ರಿ?
ಸರ್, ಅದೇ ಇನಾಮೆ ಸರ್. ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಸರ್. ಫಕೀರ್ ಇನಾಮ್ತಿ ಅಂತ ಹೇಳ್ತಾ ಇದ್ದೀರಾ?
ಸರ್, ಇದು ಒಂದ್ ಎಕರೆ ಸರ್ಕಾರದ ಜಾಗ.
ಟಿಪ್ಪಣಿಯಲ್ಲಿ ಸರ್ವೆ ಟಿಪ್ಪಣಿಯಲ್ಲಿ ಸರ್ವೆ ಟಿಪ್ಪಣಿಯಲ್ಲಿ ಸರ್, ರೀ ಅಬ್ಬಾ, ಒಂದ್ ನಿಮಿಷ ಇರ್ರಿ, ಹೇಳಕ್ಕಾದ್ರೂ ಬಿಡ್ರಿ, ನಾನು ಹೇಳೋದಕ್ಕಾದ್ರೂ ಬಿಡ್ರಿ.
ಏ, ಒಂದ್ ನಿಮಿಷ ಹೇಳ್ತೀನಿ ಕೇಳು. ನೀನ್ ಬಿ ಪಿ ಶುಗರ್
ಸರ್.
ನೀವು ಎಸ್ ಪಿ ಅವರು ಡಿ ಎಸ್ ಪಿ ಕರ್ಕೊಂಡು ಅಲ್ಲಿ ಕುತ್ಕೊಂಡ್ಬಿಟ್ರೆ ಅವ್ರು ತಪ್ಪು ಮಾಡಿದ್ರೆ ಅವರೇ ತಾನೇ ಇದನ್ನ ಇದನ್ನ ಮಾತ್ರ ಇಲ್ವಾ? ಈ ಸಮಾಧಿಗಳಿಲ್ಲ ನಿಮ್ಮ ಅಕ್ಬೋರ್ಡಲ್ಲಿ?
ಇದು ಐತೆ, ಇದು ಐತೆ, ಇದು ಹಾಕಿಲ್ಲ.
ಇದನ್ನ ಯಾಕ್ರಿ ಬಿಟ್ಬಿಟ್ಟಿದ್ದೀರಿ?
ಇದು ಸರ್ವೆ ನಂಬರ್ ಪೂರ್ತಿ ಹಾಕಿರೋದು ಅವ್ರು ಎದ್ದು ಬರ್ತಾರೆ.
ಏನಪ್ಪಾ?
ಸರ್ವೆ ನಂಬರ್ ಸೇರಿ.
ಏನ್ ಎ ಸಿ ಹೆಸರು
ಸರ್ವೆ ನಂಬರ್
ಏನಪ್ಪಾ? ಅಶ್ವಿನ್.
ಸೇರುತ್ತೆ.
ಆಯ್ತಾ?
ಸರ್ವೆ ನಂಬರ್
ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಫ್ಯೂಚರ್ ಸಸ್ಪೆಂಡ್ಗಳಾಗಿ ಮನೆಗಳಲ್ಲಿರೋದೇ ನೀವು. ಸಸ್ಪೆಂಡ್ಗಳಾಗಿ ಮನೆಗಳಲ್ಲಿರೋದೇ ನೀವು. ವಕ್ಫ್ ಬೋರ್ಡ್ಗೆ ಇದೆಲ್ಲ ಆಗಿದೆ ಅಂತ ಹೇಳಿದಾಗ ಮರ, ಈ ಸಮಾಧಿಗಳು, ಈ ಸಮಾಧಿ ಇರೋ ಜಮೀನು ಓನರ್ ಇದು.
ಇದು ಅಶ್ವತ್ಥ ಕಟ್ಟೆ ಸೇರಿ ಎಲ್ಲ
ಅರ್ಥ ಆಯ್ತಾ? ಜಮೀನ್ ಓನರ್ ದುಡ್ಡು ಕೊಟ್ಟು ತಗೊಂಡಿರೋದು. ಅರ್ಥ ಆಯ್ತಾ?
ಅದು ಮುಸ್ಲಿಂ ಅವ್ರಿಗೆ ಕೊಟ್ಟಿರೋದು ಅವ್ರ ದುಡ್ಡು, ಪಾಪ ಅವ್ರು ಕಷ್ಟಪಟ್ಟು ದುಡ್ಡು ಕೊಟ್ಟಿಲ್ಲ ಅವತ್ತು.
ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕಂಥ ಜಮೀನು ವಕ್ಫ್ ಬೋರ್ಡ್ ಜಮೀನು ಅಂತ ಏನೇನ್ ಮಾಡ್ಕೊಂಡಿದ್ರು, ಆ ಜಮೀನುಗಳನ್ನೆಲ್ಲ ಮಾಡ್ಕೊಂಡಿರ್ತಕ್ಕಂಥದ್ದು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ರು, ಈ ವಕ್ಫ್ ಬೋರ್ಡ್ ಯಾರು ಮಿನಿಸ್ಟರ್ ಆಗಿದ್ರು, ವಕ್ಫ್ ಮಿನಿಸ್ಟರ್ ಅವರೇ ಮಾಡ್ಕೊಂಡಿರೋದು.
ಅರ್ಥ ಆಯ್ತಾ? ನಾ ಈ ರಾಮಾಯಣ ಕುಮಾರ್ ಇರೋದು ಅವರೇ. ನೀನು ಇದನ್ನ ಬಿಟ್ಟು ಅದನ್ನ ಹೆಂಗ್ ಫೆನ್ಸಿಂಗ್ ಹಾಕ್ತಾರೆ? ತೆಗ್ದಾಕ್ರಿ ಅದನ್ನ.
ಇಲ್ಲಿ ಇಲ್ಲಿಗೆ ಹಾಕ್ಬೇಕು, ಹಾಕಿದ್ರೆ ಫೆನ್ಸಿಂಗ್ ಇಲ್ಲ ಅಂದ್ರೆ ತೆಗ್ದು ಹಾ ಇದನ್ನ ಸೇರ್ಸಿ
ಅರ್ಥ ಆಯ್ತಾ? ಇಲ್ಲ ಇದನ್ನು ಸೇರ್ಸಿ ಹಾಕೊಳ್ರಿ.
ಫೆನ್ಸ್ ಹಾಕಿಲ್ಲ ಅಂದ್ರೆ ನೆಕ್ಸ್ಟ್
ಹಾಕಿ.
ಏನೋ ರಾಮಾಯಣ ಕೊಟ್ಟಿರೋರಾದ್ರೆ ಅವ್ರು ಹಾಕೊಳ್ಳಿ ಬಿಡ್ರಿ ಅವರು.
ಬರ್ತೀವಿ, ನಾವೇ ಹೊಡೆದಾಕ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಸರ್, ಅದ್ರಲ್ಲೇನಿದೆ.
ರಾಮಾಯಣ ಕೊಟ್ಟಿರೋರು ರಾಮಾಯಣ ಮಕ್ಕಳು ಮೊಮ್ಮಕ್ಕಳಾದ್ರೆ ಹಾಕೊಳ್ಳಿ ಬಿಡ್ರಿ ಕಾಂಪೌಂಡ್ ಅವರು. ರಾಮಾಯಣಕ್ಕೆ ಮಾರಿದಾರಲ್ಲ ಸತ್ತಾರ್ ಸಾಬು.
ಆಮೇಲೆ ಇನಾಮ್ತಿ ಲ್ಯಾಂಡು ಯಾವುದೇ ವಕ್ಫ್ ಬೋರ್ಡ್ ಬರಲ್ಲ.
ಅರ್ಥ ಆಯ್ತಾ? ನಾನು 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 ಹೇಳೋದು ಸರ್ ಸರ್ ನಾವು ಎಸ್ ಪಿ ಅವರು ಎಲ್ಲಿ ನಿಮ್ಮ ಡಿ ಎಸ್ ಪಿ ಬರಲ್ಲ, ಹೋಗಿ ಜಮೀನಲ್ಲಿ ಇರ್ತೀನಿ ನಾನು.
ಹೈಕೋರ್ಟ್ ಅಲ್ಲೂ ರಿಜೆಕ್ಟ್ ಆಗಿದೆ.
ಅರ್ಥ ಆಯ್ತು? ಬರ್ಬೇಕು ಅವರು, ಬರ್ಬೇಕು ಅವರು. ಅರ್ಥ ಆಯ್ತಾ? ನಾನು ಈ ಕಡೆ ಇರ್ತೀನಿ ನಾನು. ಅರ್ಥ ಆಯ್ತಾ? ಬರ್ಲಿ ಅವ್ರು, ಅವ್ರು ಕರ್ಕೊಂಡು ನೀವು ಅಲ್ಲಿ ಕುತ್ಕೊಂಡ್ಬಿಟ್ರೆ, ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಯಾರಿಗೂ ಮಂಜೂರಾಗಿಲ್ಲ ಅಂದ್ರೆ ಫಕೀರಿನಂತ ಜಮೀನ ಯಾವನ್ನ ನೋಡ್ಕೊಳಕ್ ಬಿಟ್ಟಿರ್ತಾರೋ ಅವನೇ ಮಾರಿರ್ತಾನೆ. ಇಲ್ಲಿ ಬೇಲಿನೇ ಇದ್ದು ಹೊಲ ಮೇದಿರೋದು. ಇವತ್ತು ವಕ್ಫ್ ಬೋರ್ಡ್ ಅಲ್ಲಿ ಇರ್ತಕ್ಕಂಥ ಜಮೀನೇನಿದೆ ಆ ಜಮೀನುಗಳು ನಮ್ದು ಅಂತ ಏನ್ ಹೇಳ್ತಾ ಇದ್ರು, ಇವತ್ತು ಬೇರೆ ಬೇರೆ ಬಿಲ್ಡರ್ಗಳಿಗೆ ಏನು ಸೇಲ್ ಮಾಡಿದ್ದಾರೆ. ರೆಹಮಾನ್ ಖಾನ್ ಇಂದ ಹಿಡಿದು ನಮ್ಮ ಜಾಫರ್ ಶರೀಫ್ ಇಂದ ಹಿಡಿದು ಇಬ್ರಾಹಿಂ ಇಂದ ಹಿಡಿದು ರೋಷನ್ ಬೇಗ್ ಇಂದ ಹಿಡಿದು ನಮ್ಮ ಜಮೀರ್ ಅಹ್ಮದ್ ಇಂದ ಹಿಡಿದು ನಜೀರ್ ಅಹ್ಮದ್ ಇಂದ ಹಿಡಿದು ಪ್ರತಿಯೊಬ್ಬರು ಈ ತರ ವಕ್ಫ್ಗಳಿರ್ತಕ್ಕಂಥ ಜಮೀನುಗಳನ್ನ ಬೇರೆ ಬೇರೆಯವ್ರಿಗೆ ಮಾರಿರ್ತಕ್ಕಂಥದ್ದನ್ನೇ ಅದನ್ನ ಸಿ ಬಿ ಐ ತನಿಖೆ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಇದು ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಯಾವುದೇ ಒಂದು ಜಮೀನಿಗೆ ಒಂದು ಇದಿರ್ತದೆ, ಫ್ಯಾಮಿಲಿ ಟ್ರೀ ಇರ್ತೈತೆ. ಈ ಜಮೀನು ಎಲ್ಲಿಂದ ಬಂತು, ಯಾವ ಥರ ಬಂತು, ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಊರುಗಳಲ್ಲಿ ನೋಡ್ಕೊಳಕ್ ಬಿಟ್ಟಿರ್ತಕ್ಕಂಥವ್ರು ಬೇರೆ ಯಾರು ಮಾರಿದಾರೆ. ಅವತ್ತೇನು ಮಾಡ್ತಾ ಇದ್ರಿ ಅವರು? ಇವ್ರ ಹೆಸರಲ್ಲೇ ಪಾಣಿಗಳಿತ್ತಲ್ಲ ಅವತ್ತಿಂದ ನಾನು, ಅವತ್ತೇನು ಮಣ್ಣು ತಿಂತಾ ಇದ್ದಾರೆ ಅವರು? ಅವತ್ತೇ ಇವ್ರ ಹೆಸರಲ್ಲಿ ಬಂದಾಗ ಚೇಂಜ್ ಮಾಡಿದಾಗ ತಕ್ಷಣನೇ ನೋಡ್ಕೊಂಡು ಮಸೀದಿಗಳಲ್ಲಿರ್ತಕ್ಕಂಥವ್ರು ವಕ್ಫ್ ಬೋರ್ಡ್ ಅಧ್ಯಕ್ಷರು ಯಾರಿದ್ದಾರೆ ಅವತ್ತನ್ನೇ ಅದನ್ನು ತಿದ್ದುಪಡಿ ಮಾಡಿದ್ರೆ ಈ ಥರ ರಾಮಾಯಣ ಯಾಕೆ ತಗೊಂಡ್ರೆ, ಯಾರು ಮಾರಿದ್ರೆ ಅಂತೇಳಿ ಅವತ್ತೇ ಕೇಳಿದ್ರೆ ಇವತ್ತು ರೈತರು ಇವತ್ತು ಬೀದಿಗೆ ಬರೋಂಥ ಕೆಲಸಗಳಾಗ್ತಾ ಇತ್ತು. ಅವತ್ತೇನು ಮಣ್ಣು ತಿಂತಾ ಇದ್ದಾರೆ ಅವರು? ಇವತ್ತು ನೂರಾರು ವರ್ಷಗಳು ಅವ್ರು ಉಳುಮೆ ಮಾಡ್ಕೊಂಡಿದ್ದಾದ್ಮೇಲೆ ಇವತ್ತು ಏಕಾಏಕಿ ಬಂದು ವಕ್ಫ್ ಬೋರ್ಡ್ ಅಂತ ಹೇಳಿದ್ರೆ ಬಿಟ್ಬಿಡಕ್ಕಾಗುತ್ತಾ? ನಮ್ಮ ಜಮೀನು, ನಮ್ಮ ಭೂಮಿ, ನಮ್ಮ ಹಕ್ಕು, ಯಾವುದೇ ಕಾರಣಕ್ಕೂ ಪ್ರಾಣ ಕೊಟ್ಟಾದ್ರೂ ಸರಿ ಈ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗಾಗ್ಲಿ, ದೇವಸ್ಥಾನ ಜಮೀನುಗಳಾಗ್ಲಿ, ಮಠದ ಜಮೀನುಗಳಾಗಲಿ, ಸರ್ಕಾರಿ ಜಮೀನುಗಳನ್ನಾಗ್ಲಿ ರಾತ್ರಿ ರಾತ್ರಿ ಈ ರಾಜ್ಯದಲ್ಲಿರ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದೇ ಒಂದು ಸೈಟ್ ಕೊಡೋಕೆ ಹೋಗ್ತಾ ಇಲ್ಲ ಅವ್ರಿಗೆ. ಒಂದೂವರೆ ವರ್ಷದಿಂದ ಒಬ್ರಿಗೆ ಒಂದು ಸರ್ಕಾರಿ ಜಮೀನುಗಳು ಎಲ್ಲಿದ್ದಾವೆ ಇವತ್ತು? ಸರ್ಕಾರಿ ಕಚೇರಿಗಳು ಬಾಡಿಗೆ ಎಲ್ಲಿದ್ದಾವೆ? ಹಂಗಿರ್ತಕ್ಕಂಥ ಸಂದರ್ಭ ಸರ್ಕಾರಿ ಶಾಲೆಗಳಿಗೆ ಜಾಗ ಇಲ್ಲ, ಅಂಗನವಾಡಿಗಳಿಗೆ ಜಾಗ ಇಲ್ಲ, ಸ್ಕೂಲ್ಗಳಿಗೆ ಜಾಗ ಇಲ್ಲ, ಕಾಲೇಜುಗಳಿಗೆ ಜಾಗ ಇಲ್ಲ, ಆಟದ ಮೈದಾನಕ್ಕೆ ಜಾಗ ಇಲ್ಲ. ಹಂಗಿರ್ತಕ್ಕಂಥ ಸಂಬಂಧ ಸಂದರ್ಭದಲ್ಲಿ ಒಂದೇ ಒಂದು ಮನೆ ಇಲ್ಲದೆ ಇರ್ತಕ್ಕಂಥ ಊರುಗಳಲ್ಲೂ ನೀವು ವಕ್ಫ್ ಬೋರ್ಡ್ ಆಸ್ತಿ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ವಿಜೇಂದ್ರ ಅವರು ಅಶೋಕಣ್ಣವ್ರ ನೇತೃತ್ವದಲ್ಲಿ ಹೋರಾಟ ಮಾಡ್ತೀರಿ. ಇದನ್ನ ನಾವು ಮತ್ತೆ ರೈತರಿಗೆ ಮತ್ತೆ ದೇವಸ್ಥಾನಗಳಿಗೆ ಮಂದಿರಗಳಿಗೆ ತಿರುಗಿ ಹಿಂತಿರುಗಿಸೋವರೆಗೂ ನಾವು ಯಾವುದೇ ಕಾರಣಕ್ಕೆ ಹೋರಾಟ.
ಸರ್, ಈಗ ನೀವು.
ಉಳುವವನಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದೆ ಯಾರು?
ಉಳುವವನಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದಾದ್ಮೇಲೆ ನೂರಾರು ವರ್ಷಗಳಿಂದ ಇದನ್ನು ಉಳುಮೆ ಮಾಡ್ಕೊಂಡು nineteen sixty two seventy two ಅಲ್ಲೇ ಇವರು ಪರ್ಚೇಸ್ ಮಾಡಿದ್ದಾರೆ. ಏನು ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ, ಸತ್ತರ್ ಸಾಬ್ ಅನ್ನೋರೇ ಇವ್ರು ಮಾರಿರೋದು, ಅರ್ಥ ಆಯ್ತಾ? ಮಾರಿರ್ತಕ್ಕಂಥದ್ದು ಮಾರಿದ್ದಾದ್ಮೇಲೆ ಅವರು ಆ ಜಮೀನು ಹಕ್ಕುದಾರರು. ಇವತ್ತು ನಾವು ಅಡ್ವಾನ್ಸ್ ಪೊಸಿಷನ್ ಅಂತ ಹೇಳ್ಬಿಟ್ಟು ಹೇಳಿ ಬೇರೆ ಯಾವುದೋ ಒಂದು ಜಮೀನು ಉಳುಮೆ ಮಾಡ್ಕೊಂಡಿದ್ರೆ ಕೂಡ ಆ ಜಮೀನಲ್ಲಿ ಬೇರೆ ಅವ್ರು ಬಂದಿಲ್ಲ, ಇವರೇ ಉಳುಮೆ ಮಾಡ್ತಾರೆ ಅಂದ್ರೆ ಹದಿನೈದು ವರ್ಷದ ಮೇಲೆ ಬೇರೆ ಮೇಲೆ ಮೇಲ್ಪಟ್ಟಿದ್ರೆ ಆ ಜಮೀನು ಅವ್ರದ್ದು ಅಂತ ಹೇಳ್ತೀರಿ. ಹಂಗಿರ್ತಕ್ಕಂಥ ಸಂದರ್ಭ ಈ ದೇಶದಲ್ಲಿ ತೊಗ್ಲಕ್ಕಿದ್ದ, ಗಜ್ನಿ ಇದ್ದ, ಯಾರ್ಯಾರ ಇದ್ರು ಹೋದ್ರು ಸತ್ರು, ಟಿಪ್ಪು ಸುಲ್ತಾನು ಇದ್ದ. ಇವಾಗ ಇರ್ತಕ್ಕಂಥದ್ದು ನೂರಾರು ವರ್ಷಗಳಿಂದ ನಮ್ಮ ರಾಮಯ್ಯ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವರು ಇರ್ತಕ್ಕಂಥದ್ದು, ಇಲ್ಲಿ ಎಸ್ ಸಿಗಳು ಇರ್ತಕ್ಕಂಥ ಲಕ್ಷ್ಮಮ್ಮ ಅವರು ಜಮೀನುಗಳಿದು. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಏನು ತೊಂದರೆ ಆಗಿದೆ, ಈ ತೊಂದರೆನ ಸರಿ ಮಾಡಬೇಕು. ಆ ನಿಟ್ಟಿನಲ್ಲಿ ಸ್ಥಳೀಯವಾಗಿ ಏನು ಅಧಿಕಾರಿಗಳಿದ್ದಾರೆ, ಎ ಸಿ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಜಮೀರ್ ಅಹಮದ್ ಖಾನ್ ಇರ್ಬೋದು, ಇಲ್ಲಿ ಸ್ಥಳೀಯ ಸಚಿವರು ಅವರ ಅಣತೆಯಂತೆ ಇವತ್ತು ನಮ್ಗೆ ವೋಟ್ ಬ್ಯಾಂಕ್ ಬೇಕಂತ ಹೇಳ್ಬಿಟ್ಟು ಏನು ನಡೀತಾ ಇದ್ದಾರೆ, ನಡ್ಕೊಂತ ಇದ್ದಾರೆ. ಇದನ್ನೆಲ್ಲ ಮೇಲ್ನೋಟಕ್ಕೆ ನೋಡಿದಾಗ ನಿಮಗೂ ಗೊತ್ತಾಗಿದೆ ಅವ್ರು ಯಾವ ಥರ ಅಲ್ಲ ಅದು.
ಈಗ ಫಕೀರಿನಾಮ್ತೆ.
ನಾವು ಇವತ್ತು ಬಂದು ನೋಡ್ರಿ, ನಮ್ಮಲ್ಲಿ ಸುಮಾರು ಜನ ನಮ್ಮಲ್ಲಿ ಹಿಂದೂ ಮುಸ್ಲಿಮ್ಸ್ ಕ್ರೈಸ್ತ ನಾವೆಲ್ಲ ಈ ದೇಶದಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲ ಒಂದು ಅಣ್ತಮ್ಮದ್ರ ಥರ ಇದ್ದೀರಿ. ಇದರಲ್ಲಿ ವಿಷ ಬೀಜ ಬಿತ್ತಂತ ಕೆಲಸಗಳು ಇವತ್ತು ಏನು ರಾಹುಲ್ ಬಾಬಾ ಇದ್ದಾರೆ, ರಾಹುಲ್ ಬಾಬಾ ಅವರ ಅಣತೆಯಂತೆ ಇವತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಜಮೀರ್ ಅಹಮದ್ ಅವರು ಇವತ್ತೇನು ಮಾಡ್ತಾ ಇದ್ದಾರೆ, ರಾಹುಲ್ ಗಾಂಧಿ ನಾನು ಮೆಚ್ಚಿಸ್ಬೇಕು ಇವ್ರು ಅಷ್ಟೇ, ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಿಸ್ಬೇಕು, ಇಟಲಿ ಮೇಡಮ್ ಅವ್ರನ್ನ, ಅದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಏನು ಇವ್ರು ಕೋಟ್ ಹಾಕಿದ್ರು ಅವರನ್ನ ಬಿಟ್ಟು ಇವರು ಬರೀ ಈ ಒಂದು ಕಮ್ಯುನಿಟಿನ ಮೆಚ್ಚುವಂಥ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಇದು ಶೋಚನೀಯ. ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಇದಿಲ್ಲ. ಇವತ್ತು ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಾ ಇದೆ. ಕರ್ನಾಟಕದಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗುವಂಥ ನಿಟ್ಟಿನಲ್ಲಿ ಇವತ್ತೇನು ರೈತರಿಗೆ ಅನ್ಯಾಯ ಮಾಡಿದರೆ ಅದಕ್ಕೆ ಅನ್ಯಾಯ ಮುಂದಿನ ದಿನಗಳಲ್ಲಿ ಅವರು ಎದುರಿಸಬೇಕಾಗುತ್ತೆ.